Hi friends, welcome back to my channel. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸೊ ಹೊರ ಹೊರಗಡೆ ಹೋಗ್ತಾ ಇದ್ದೀವಿ. ಸರಿ, ಸೌಂಡ್ ಬರುತ್ತೆ.
ಇಲ್ಲೇ ತಿನ್ನೋದ?
ಎಲ್ಲೇ ತಿನ್ನು, ಬಾಕ್ಸ್ಗೆ ಹಾಕ್ಕೊಳ್ಳಲ್ಲ.
ಬಾಕ್ಸ್ ಹಾಕೊಂಡು ಹೋಗೋದ?
ಸೊ ಹೊರಗಡೆ ಎಲ್ಲ ಹೋಗ್ತಾ ಇದ್ದೀವಿ. ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ನಾವೆಲ್ಲ ಹೋಗ್ತೀವಿ ಅಂತೇಳಿ, ಓಕೆನಾ? ಸೊ ಇವಾಗ ರೆಡಿ ಆಗಿದೆ. ಚಾರು ಬ್ಲ್ಯಾಕ್, ನಾನು ವೈಟ್.
ನಾನು ಬ್ಲ್ಯಾಕ್ ಬ್ಲ್ಯಾಕ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್.
ಎಸ್, ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ, ಸ್ವಲ್ಪ ಕಾಫಿ ಕುಡಿಬೇಕು.
ನಾನು ತೆಗೆಯುತ್ತಿಲ್ಲ ಬಾಕಿ.
ಆಮೇಲೆ ಹ್ಞೂ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಇದು ಲಾಸ್ಟ್ ಟ್ರಿಪ್ ನಮ್ಮದು ಜಾನ್ವರಿಯಲ್ಲಿ. ಸೊ ವಂಡರ್ಲಾಗೆ ಹೋಗಿದ್ವಿ ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಎಕ್ಸ್ಪೀರಿಯನ್ಸ್ ಅಂತೂ. ಮಕ್ಕಳ ಜೊತೆ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹ್ಯಾಪಿ, ಸ್ವಲ್ಪ ಸ್ಯಾಡ್. ಯಾಕೆ ಅಂತಂದರೆ ಕಣ್ಣುದು ಸ್ವಲ್ಪ ಗಲಾಟೆ ಜಾಸ್ತಿ. ಸೊ ಅವನಂತೂ ಸಖತ್ತಾಗಿ ಟಾರ್ಚರ್ ಕೊಟ್ಟ ನನಗೆ. ಏನು ಮಾಡೋದು ರಾಮ ಭಗವಂತ. ಅಂದರೆ ಸ್ವಲ್ಪ ತೀಟೆ ಜಾಸ್ತಿ ಗೊತ್ತಲ್ವ ನಿಮಗೆ.
ಸೊ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಫೈನಲಿ ಹ್ಯಾಪಿಯಾಗಿ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಸೊ ಏನಪ್ಪ ಗಲಾಟೆ ಅಂತಂದರೆ, ಸೊ ನಾವೆಲ್ಲ ಡ್ರೈ ಗೇಮ್ಸ್ ಆಡ್ತಾಯಿದ್ರೆ, ಇಲ್ಲ ನಾನು ವಾಟರ್ ಗೇಮ್ಸ್ ಆಡಬೇಕು, ನನಗೆ ವಾಟರಲ್ಲಿ ಜಾರಬಂಡಿ ಅದೆಲ್ಲ <laughs> ಆಡಬೇಕು ಅಂತೇಳಿ ಫುಲ್ಲು ಹಠ ಮಾಡ್ತಾಯಿದ್ದ. ಸೊ ಅವನ ಸಮಾಧಾನ ಮಾಡಿ ನಾವು ಡ್ರೈ ಗೇಮ್ಸ್ ಎಲ್ಲ ಆಡಿಕೊಂಡು ಅವ್ರನ್ನ ಆಡಿಸ್ಕೊಂಡು ಮನೆಗೆ ರಿಟರ್ನ್ ಆಗೋಷ್ಟರಲ್ಲಿ ನನಗೆ ಫುಲ್ಲು ತಲೆನೋವು ಬಂದುಬಿಟ್ಟಿತ್ತು ಫ್ರೆಂಡ್ಸ್. ಎರಡು ಟ್ಯಾಬ್ಲೆಟ್ ತಿಂದೆ ಬರಬೇಕಂದ್ರೆ ಕಾರಲ್ಲೇ, ಅಲ್ಲೇ ಮೆಡಿಕಲ್ ಶಾಪಲ್ಲಿ ತೊಗೊಂಡು ಬರ್ತಾ ಬರ್ತಾ ಟ್ಯಾಬ್ಲೆಟ್ ತಿಂದಮೇಲೆ ನನಗೆ ತಲೆನೋವು ಕಡಿಮೆ ಆಗಿದೆ. ಸೊ ಇದು ಕತೆ ಫ್ರೆಂಡ್ಸ್. ಆ್ಯಂಡ್ ಬಟ್ ಒಂದು ಪರ್ಸೆಂಟ್ ನನ್ನ ಮುದ್ದು ಮಗನ ಟಾರ್ಚರ್ ಆದರೆ ನೈಂಟಿ ನೈನ್ ಪರ್ಸೆಂಟ್ ನಾವು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಮಕ್ಕಳಂದಮೇಲೆ ಅಷ್ಟೇ ಅಲ್ವಾ, ಸೊ ಏನು ಮಾಡೋದಕ್ಕಾಗಲ್ಲ. ಸೊ ಎಸ್, ಬಟ್ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಗೇಮ್ಸ್ ಎಲ್ಲ ಮಕ್ಕಳಿಗೆ ಸಪ್ರೇಟಾಗಿತ್ತು ಮತ್ತು ದೊಡ್ಡೋರಿಗೆ ಸಪ್ರೇಟಾಗಿತ್ತು. ನನಗಂತೂ ಸಖತ್ ಭಯ ಆಗ್ತಾಯಿತ್ತು ಕೆಲವು ಗೇಮ್ಸ್ ಎಲ್ಲ ಆಡಬೇಕಾದ್ರೆ. ಬಟ್ ಕೆಲವೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇದು ಮಕ್ಕಳು ಆಡ್ತಾ ಇರೋದು ಕನು ಮತ್ತು ಚಾರು. ಮಕ್ಕಳಿಗೆ ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಪೇ ಮಾಡಿದ್ದು ತೌಸಂಡ್ ಫೋರ್ ಫಿಫ್ಟಿ ರುಪೀಸ್ ಮಕ್ಕಳಿಗೆ ಒಬ್ಬೊಬ್ಬರಿಗೆ. ಆ್ಯಂಡ್ ನಮಗೆ thousand eight hundred and fifty rupees. ಸ್ವಲ್ಪ ಜಾಸ್ತಿನೇ ಇತ್ತು ಟಿಕೆಟ್ಸ್ ಎಲ್ಲ. ಅಡ್ವರ್ಟೈಸಲ್ಲಿ ತೋರಿಸ್ತಾ ಇದ್ರು ಇಲ್ಲ ತೌಸಂಡ್ ಟೂ ಹಂಡ್ರೆಡ್ ಕಡಿಮೆ ಆಗಿದೆ ಅಂತೇಳಿ. ಬಟ್ ಕ್ರಿಸ್ಮಸ್ ಹಾಲಿಡೇಸ್ ಇತ್ವಲ್ ಇತ್ತಲ್ವ, ಆ ಟೈಮಲ್ಲಿ ಮಾತ್ರ ಅವರು ಕಡಿಮೆ ಮಾಡಿರೋದು. ಸೊ ನಾವು ಜನ್ವರಿಯಲ್ಲಿ ಹೋದಾಗ ಫುಲ್ಲು ರೇಟ್ಸ್ ಈ ಥರ ಇತ್ತು ಫ್ರೆಂಡ್ಸ್, ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೆಷ್ಟು ರೇಟ್ ಆಗುತ್ತೋ ಗೊತ್ತಿಲ್ಲ ಟಿಕೆಟ್ಸ್. ಬಟ್ ಈಗ ಸದ್ಯಕ್ಕೆ ಇಷ್ಟಿದೆ ಫ್ರೆಂಡ್ಸ್. ಆ್ಯಂಡ್ ಅನ್ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು. ಎಲ್ಲ ಗೇಮ್ಸು ಆಡೋದಕ್ಕಾಗಲ್ಲ, ಯಾಕಂದರೆ ನಮಗೆ ಟೈಮ್ ಸಾಕಾಗಲ್ಲ. ಮತ್ತು ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ, ಕ್ಯೂವಲ್ಲಿ ಹೋಗಬೇಕು. ಒಂದೊಂದು ಹತ್ರ ತುಂಬ ಜನ ಇದ್ದರು. ಅಂದರೆ ಆ ಮಕ್ಳು ಗೇಮ್ಸ್ ಆಡೋದಕ್ಕೆ ಅಷ್ಟೊಂದು ಜನ ಯಾರೂ ಇರಲಿಲ್ಲ, ಅಂದರೆ ಮಕ್ಕಳು ಯಾರೂ ಇರಲಿಲ್ಲ. ಸೊ ದೊಡ್ಡೋರು ಅಂದರೆ ನಾವು ಆಡ್ ಆಡ್ತೀವಲ್ವ ಆ ಥರ ಗೇಮ್ಸ್ ಹತ್ರ ಸ್ವಲ್ಪ ಸ್ವಲ್ಪ ಹೊತ್ತು ನಾವು ವೆಯ್ಟ್ ಮಾಡಿದ್ವಿ. ಆಮೇಲೆ ಕೆಲವು ಗೇಮ್ಸ್ ಎಲ್ಲ ಆಡಿದ್ದು. ನನ್ನ ಫೇವ್ರೆಟ್ ಗೇಮ್ ಬಂದು ಇದು ಕಾರ್ ಗೇಮ್. ಇದಂತೂ ತುಂಬಾ ಇಷ್ಟ ಆಯಿತು. ನಾವು ತ್ರೀ ಟೈಮ್ಸ್ ಇದನ್ನು ಆಡಿದ್ವಿ. ಕಣ್ಣುಗೆ ಅಂತೂ ಇದು ತುಂಬಾ ಇಷ್ಟ ಆಯಿತು, ಕಣ್ಣುಗೆ ಚಾರುಗೆ. ಸೊ ಅವರು ಕೂಡ ಇದನ್ನು ಇಷ್ಟಪಟ್ಟರು. ಸೊ ಅದಕ್ಕೆ ತ್ರೀ ಟೈಮ್ಸ್ ಆಡಿದ್ವಿ. ಫಸ್ಟ್ ಹೋಗಿದ ತಕ್ಷಣ ನಾವು ಇದೇ ಗೇಮ್ ಆಡಿದ್ದು. ಆ್ಯಂಡ್ ಮತ್ತೆ ಊಟ ಆದಮೇಲೆ ಮತ್ತೆ ಒಂದು ಸಲ ಇದನ್ನು ಆಡಿಬಿಟ್ಟು, ಮತ್ತೆ ವಾಟರ್ ಗೇಮ್ಸ್ ಎಲ್ಲ ಆಡಿಬಿಟ್ಟು, ಮತ್ತೆ ಈವ್ನಿಂಗ್ ಮತ್ತೆ ಡ್ರೈ ಗೇಮ್ಸ್ ಆಡಿದ್ವಿ. ಸೊ ಆಗ ಮತ್ತೆ <laughs> ಈವ್ನಿಂಗು ಆಡಿದ್ವಿ. ಸೊ ತ್ರೀ ಟೈಮ್ಸ್ ಆಡಿದ್ವಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬಾ ಇಷ್ಟ ಆಯಿತು. ಎರಡಿದೆ ಈ ಥರ ಕಾರ್ ಡ್ಯಾಶಿಂಗ್ ಗೇಮ್. ಸೊ ಎರಡರಲ್ಲೂ ಆಡಿದ್ವಿ. ಆ್ಯಂಡ್ ಇದು ಮಕ್ಕಳದು ಎಲಿಫೆಂಟ್ ಆ ಥರ ಇದೆ. ಸೊ ಇದು ತುಂಬಾ ಇಷ್ಟ ಆಯಿತು ಕಣ್ಣುಗೆ. ಸೊ ತುಂಬ ಚೆನ್ನಾಗಿದೆ. ಅಂದರೆ ಇಷ್ಟು ಫಾಸ್ಟಾಗಿ ಅವರು ಓಡಿಸ್ತಾ ಇಲ್ಲ, ಅಂದರೆ ನಾನು ವಿಡಿಯೋ ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೀನಿ, ವಿಡಿಯೋ ಜಾಸ್ತಿ ಲೆಂತ್ ಆಗಿಬಿಡುತ್ತೆ ಅಂತೇಳಿ.
ಫುಲ್ ಟಯರ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಈಗ ಊಟ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಊಟ ತಿಂದರೆ ಸ್ವಲ್ಪ ಎನರ್ಜಿ ಬರುತ್ತೆ. ಸೊ
ನೋಡಿದ್ರಲ್ಲ ಫ್ರೆಂಡ್ಸ್, ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿ ಓಡಾಡಿ. ಆ್ಯಂಡ್ ಫೈನಲಿ ಊಟ ಮಾಡೋದಕ್ಕೆ ಹೋದ್ವಿ. ಮೀಲ್ಸ್ ತೊಗೊಂಡಿದ್ವಿ, ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ವೆಜ್ ರೆಸ್ಟೋರೆಂಟ್ ಇದೆ, ತುಂಬ ಚೆನ್ನಾಗಿತ್ತು. ಸೊ ಊಟ ಮಾಡಿಕೊಂಡು ಆನಂತರ ನಾವು ವಾಟರ್ ಗೇಮ್ಸ್ ಆಡೋದಕ್ಕೆ ಹೋದ್ವಿ. ಕಣ್ಣು ಮಾರ್ನಿಂಗಿಂದ ತಲೆ ತಿಂತಾ ಇದ್ದ ಅಲ್ವಾ, ವಾಟರ್ ಗೇಮ್ಸ್ ಆಡಬೇಕು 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 ಅಂತೇಳಿ.
ನಾನು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದೀಯಾ?
ಸೊ ಫೈನಲಿ ಅವನಂತೂ ತುಂಬಾ ಎಂಜಾಯ್ ಮಾಡ್ದ ಆ ವಾಟರ್ ಗೇಮ್ಸ್ ಎಲ್ಲ ಆಡಿಕೊಂಡು. ಆ ವಾಟರ್ ಗೇಮ್ಸ್ ನಾವು ಜಾಸ್ತಿ ಆಡಿಲ್ಲ, ಸ್ವಲ್ಪ ಮಾತ್ರ ಆಡಿದ್ವಿ ಅಷ್ಟೇ. ಸೊ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ವೇವ್ಸ್ ಎಲ್ಲ ಬರುತ್ತೆ. ಸೊ ಅದು ತುಂಬ ಇಷ್ಟ ಆಯಿತು ನನಗೆ. ಸೊ ಅಲ್ಲೇ ಆಟ ಆಡ್ತಾ ಇದ್ದೀವಿ. ಆ್ಯಂಡ್ ಮಕ್ಕಳನ್ನ ಸ್ವಲ್ಪ ಹೊತ್ತು ಜಾರಬಂಡಿ ಎಲ್ಲ ಆಡಿಸಿದ್ವಿ ವಾಟರಲ್ಲಿ. ಸೊ ತುಂಬ ಖುಷಿ ಆಯಿತು ಅವ್ರಿಗೆ. ಕಣ್ಣುಗಂತೂ ಸಖತ್ ಇಷ್ಟ ಆಯಿತು. ಅವನಿಗೆ ವಾಟರ್ ಗೇಮ್ಸ್ ಅಂದರೆ ತುಂಬ ಇಷ್ಟ. ಸೊ ಅವನು ಫುಲ್ಲು ಎಂಜಾಯ್ ಮಾಡ್ದ.
ಕಣ್ಣು.
ಇಲ್ಲಿ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಸೊ ರೈನ್ ಡ್ಯಾನ್ಸ್. ನಮಗೆ ಎನರ್ಜಿ ಫುಲ್ಲು ಡೌನ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಜಸ್ಟ್ ಒಳಗಡೆ ಹೋದ್ವಿ, ನೋಡಿದ್ವಿ, ಒಂದು ನಿಮಿಷ ಇದ್ವಿ ಅಷ್ಟೇ. ಸೊ ರಿಟರ್ನ್ ಆಗಿಬಿಟ್ವಿ. ನಾವು ರೈನ್ ಡ್ಯಾನ್ಸ್ ಆಡಿಲ್ಲ, ಯಾಕಂದರೆ ನಮ್ಮ ಎನರ್ಜಿ ಫುಲ್ಲು ಡೌನ್ ಆಗೋಗಿತ್ತು. ಸೊ ಎಸ್ಪೆಷಲಿ ನನ್ನ ಎನರ್ಜಿ ಫುಲ್ಲು ಡೌನ್ ಆಗಿತ್ತು. ಕಣ್ಣನ್ನ ವಾಟರಲ್ಲಿ ಆಡಿಸಿ ಆಡಿಸಿ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೆ ನಾನು. ಅವನು ಬಿಟ್ಟರೆ ಫುಲ್ಲು ಮುಂದೆಗೆ ಹೋಗ್ತಾ ಇದ್ದ. ಸೊ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕಾಗಿತ್ತು. ಸೊ ಅಲ್ಲಿ ಇರ್ತಾರೆ ನೋಡ್ಕೊಳ್ಳೋದಕ್ಕೆಲ್ಲ, ಬಟ್ ಆದ್ರೂ ನಾವು ಹುಷಾರಾಗಿ ನೋಡ್ಕೊಳ್ಬೇಕು. ಸೊ ಇದು ಬಂದು ವ್ಯೂ ನೋಡೋದಕ್ಕೆ ಮೇಲೆ ಲಿಫ್ಟಲ್ಲೂ ಹೋಗಿದ್ವಿ. ತರ್ಟೀನ್ ಫ್ಲೋರ್ ಇಲ್ಲ ಫೋರ್ಟೀನ್ ಫ್ಲೋರ್ ನನಗೆ ಸರಿಯಾಗಿ ನೆನಪಿಲ್ಲ ಫ್ರೆಂಡ್ಸ್. ಸೊ ಫುಲ್ಲು ಹೈಗೆ ಹೋಗಿ ನಾವು ನೋಡಿದ್ದು. ನಾವು ಹೋಗಬೇಕು ಅಂತ ಪ್ಲ್ಯಾನೇ ಮಾಡಿರಲಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಪ್ಲ್ಯಾನೇ ಮಾಡಿರಲಿಲ್ಲ.
ತ್ರೀ ಡಿ ಶೋ ಇನ್ನೇನು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್.
ಜಸ್ಟ್ ಅಂದ್ಕೊಂಡ್ವಿ, ಹೋದ್ವಿ ಅಷ್ಟೇ.
ನೋಡಿ, ಗ್ಲಾಸಸ್ ಹಾಕೊಂಡು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಬಿಡಿ.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಇಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಬೇಕು ಅಂತಂದರೆ ದೇವ್ರಣೆ ಆಗಲ್ಲ ಫ್ರೆಂಡ್ಸ್. ನಾನು ಏನು ಅಂದ್ಕೊಂಡೆ ಗೊತ್ತಾ, ಜಾನ್ ಫಸ್ಟ್ಗೆ ಅಂದರೆ ನನ್ನಷ್ಟಕ್ಕೆ ನಾನೇ ಅಂದ್ಕೊಂಡಿದ್ದು ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಇಸ್ಕಾನ್ ಟೆಂಪಲ್ಗೆ. ಸೊ ಹೋಗಬೇಕು ಅಂದ್ಕೊಂಡೆ. ಬಟ್ ನನ್ನ ಫ್ರೆಂಡ್ ಒಬ್ಬರು ಹೋಗಿದ್ದರು, ತುಂಬ ರಶ್ ಇತ್ತಂತೆ. ಸೊ ಅದಕ್ಕೆ ಇಲ್ಲ, ತುಂಬ ರಶ್ ಇದೆ, ತುಂಬ ದೊಡ್ಡದಾಗಿದೆ ಕ್ಯೂ, ತುಂಬ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಓ ಮಕ್ಕಳನ್ನ ಕರ್ಕೊಂಡು ಆಗಲ್ಲ ಅಂತೇಳಿ ಸೊ ಆ ಐಡಿಯಾನ ಅಲ್ಲೇ ಬಿಟ್ಬಿಟ್ವಿ. ಸೊ ಅದಕ್ಕೆ ಏನೇ ಪ್ಲ್ಯಾನ್ ಮಾಡಿದ್ರೂ ಉಲ್ಟಾ ಹೊಡೆಯುತ್ತೆ ನನಗೆ. ಸೊ ಅದಕ್ಕೆ ಏನು ಪ್ಲ್ಯಾನ್ ಮಾಡಲ್ಲ, ಜಸ್ಟ್ ಆಗಿ ಫಿಕ್ಸ್ ಆಗಿಬಿಟ್ಟು ಸರಿ ಹೋಗ್ಬೇಕಾ ಹಾಂ ಹೋಗೋಣ ಅಂತಂಗೆ. ಸೊ ನಾವು ಬೆಳಗ್ಗೆ ಸೆವೆನ್ ಓ ಕ್ಲಾಕಲ್ಲಿ ನಾವು ಡಿಸೈಡ್ ಮಾಡಿದ್ದು, ಸರಿ ಆಯಿತು ಹೋಗೋಣ ವಂಡರ್ಲಾಗೆ ಅಂಥೇಳಿ. ಸೊ ಆ ಥರ ಅನ್ಪ್ಲ್ಯಾನ್ಡಾಗಿ ನಾವು ಫಿಕ್ಸ್ ಮಾಡೋದು ಎಲ್ಲಿಗಾದ್ರೂ ಹೋಗಬೇಕು ಅಂತಂದರೆ.
ಕಣ್ಣು ಫುಲ್ ಟೈರ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಚಾರು, ಗೊಂಬೆ ತೋರಿಸು. ಇದು ನಂದು ಇಟ್ಕೊಂಡು ತೋರಿಸು. ಕಾಣಿಸ್ತಾ ಇಲ್ಲ. ಎರಡು ತೋರಿಸು.
ನೋಡಿದ್ರಲ್ಲ ಈಗಾಗಲೇ ನೀವು, ಈವ್ನಿಂಗ್ ಕಾಫಿ ಮತ್ತು ಸ್ನ್ಯಾಕ್ಸ್ ಅದೆಲ್ಲ ತಿಂದ್ಕೊಂಡು ಸೊ ನಂತರ ನಾವು ಅಲ್ಲಿ ಬಿಟ್ಟಿದ್ದು. ಸಂಜೆ ಟೈಮ್ ನೋಡಿ ಈ ಥರ ಇತ್ತು, ಫುಲ್ಲು ಲೈಟ್ಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು friends evening time. So yes, ಈ ಥರ ಇತ್ತು ಫ್ರೆಂಡ್ಸ್ <laughs> ನಮ್ಮ ಒಂದು ಹ್ಯಾಪಿ ಮೂಮೆಂಟ್ಸ್ ವಂಡರ್ಲಾದಲ್ಲಿ. I hope ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್, ಟೇಕ್ ಕೇರ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ.